ನೋಡಿ ಸ್ನೇಹಿತರೆ, ಸ್ನೇಹ ಅನ್ನೋದು ಎಷ್ಟು ಅಮೂಲ್ಯ ಅಂತ ನಿನ್ನೆ ಒಂದು ರೀಲ್ಸಲ್ಲಿ ಹೇಳಿದ್ದೆ. ಹೀಗೆ ಇಬ್ಬರು ಸ್ನೇಹಿತರು, ಪ್ರಾಣ ಸ್ನೇಹಿತೆಯರು, ಅದೆಂಥ ಸ್ನೇಹ ಅಂದರೆ ಒಬ್ರಿಗೊಬ್ಬರು ಬಿಟ್ಟಿರೋಕ್ಕಾಗದೇ ಇರೋವಷ್ಟು ಸ್ನೇಹ. ಪ್ರತಿಯೊಂದನ್ನು ಮನೆ, ಮಕ್ಕಳು, ಗಂಡ, ಅತ್ತೆ, ಕುಂತಿದ್ದು ನಿಂತಿದ್ದು ಹೀಗೆ ಎಲ್ಲ ವಿಚಾರಗಳನ್ನು ಮಾತಾಡ್ಕೊಳ್ಳೋದು. ಅವ್ರು ಕೆಲಸ ಮಾಡೋವಲ್ಲಷ್ಟೇ ಅಲ್ಲ, ಮನೆಗೆ ಬಂದು ಕೂಡ ಫೋನಲ್ಲಿ ವಿಚಾರಗಳನ್ನು ಹಂಚ್ಕೊಳ್ಳೋದು, ಶೇರ್ ಮಾಡ್ಕೊಳ್ಳೋದು. ಇಷ್ಟೊಂದು ಅವ್ರದ್ದು ಮುಗಿಯದ ಕಥೆಯಾಗಿತ್ತು. ಎಷ್ಟು ಅಂದರೆ ಎಲ್ಲ ರೀತಿಲೂ ಸೇಮ್ ಸೇಮ್, ಡ್ರೆಸ್ ಸೇಮ್, ಚಪ್ಪಲಿ ಸೇಮ್, ಸೀರೆ ಸೇಮ್, ಎಲ್ಲದು ಪ್ರತಿಯೊಂದರಲ್ಲೂ ನೋಡೋರ ಕಣ್ಣಿಗೆ ಆಗಲೇ ಉರಿ ಬೀಳೋಕೆ ಸ್ಟಾರ್ಟ್ ಆಗಿತ್ತು. ಈ ಸ್ನೇಹ ಒಂದು ರೀತಿಯಿಂದ ಅವರಿಬ್ಬರ ಮನಸ್ಸಿನಲ್ಲಿ ಹೇಗಿತ್ತೋ ಗೊತ್ತಿಲ್ಲ, ನೋಡೋರ್ಗಂತೂ ತುಂಬ ಓವರ್ ಆಯಿತು ಅನ್ನಿಸ್ತಾ ಇತ್ತು. ಯಾರು ಏನೇ ಹೇಳಿದರೂ ಅವ್ರೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಅದು ಹಾಗೇ ಕಂಟಿನ್ಯೂ ಆಯಿತು. ಸುಮಾರು ಎಂಟು ಹತ್ತು ವರ್ಷ ಕಂಟಿನ್ಯೂ ಆಗೇ ಇತ್ತು. ಆಮೇಲೆ ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ. ನೋಡಿ, ಯಾರ ಕಣ್ಣು ಮಾರಿ ಕಣ್ಣು ಅನ್ನೋ ಹಾಗೆ ಅಲ್ಲಿಂದ ಪ್ರಾರಂಭ ಆಯಿತು ಇಬ್ಬರ ಮಧ್ಯೆ ವೈಮನಸ್ಸು. ಈ ಸ್ನೇಹ ಅನ್ನೋದಕ್ಕೆ ಸ್ವಲ್ಪ ಏನಾದರೂ ಒಳಗಡೆ ಬೆಂಕಿ ಕಿಡಿ ಹತ್ತಿಬಿಟ್ರೆ ಅದು ಧಗಧಗ ಅಂತ ಉರಿಯೋದಕ್ಕೆ ಸಮಯ ಬೇಕಾಗಿಲ್ಲ. ಅವರಿಬ್ಬರು ಎಷ್ಟು ಕೀಳು ಮಟ್ಟಕ್ಕೆ ಇಳಿದುಬಿಟ್ರು ಅಂತಂದರೆ ಒಬ್ಬರನ್ನೊಬ್ಬರು ತೇಜೋವಧೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಯಾಕೆಂದರೆ ಅವಳು ಗುಟ್ಟು ಇವಳ ಕೈಯಲ್ಲಿ, ಇವಳು ಗುಟ್ಟು ಅವಳ ಕೈಯಲ್ಲಿ. ಅದರಲ್ಲಂತೂ ಒಂದೊಬ್ಬ ಸ್ನೇಹಿತೆ ಅಂತೂ ಪ್ರತಿಯೊಂದು ಅವಳ ರಹಸ್ಯಗಳನ್ನು ಹೊರ ಹಾಕೋಕೆ ಸ್ಟಾರ್ಟ್ ಮಾಡಿದ್ಲು. ಕೊನೆಗೆ ಅವಳ ಕ್ಯಾರೆಕ್ಟ್ರೇ ಸರಿ ಇಲ್ಲ ಅಂತ ಊರು ತುಂಬ ಪ್ರಚಾರ ಮಾಡಿಬಿಟ್ಲು. ನೋಡಿ, ಎಷ್ಟು ಅವಮಾನ ಮಾಡಬೇಕು, ಎಷ್ಟು ಅಸಹ್ಯ ಮಾಡಬೇಕು ಅಷ್ಟೆಲ್ಲ ಮಾಡಿ ಕೈ ಬಿಟ್ಬಿಟ್ರು. ಕೊನೆಗೆ ಅವಳು ಆ ಅವಮಾನವನ್ನು ಸಹಿಸದೆ ಅಲ್ಲಿಂದ ಕೆಲಸ ಬಿಟ್ಟು ಊರು ಬಿಟ್ಟು ಹೋಗ್ಬಿಟ್ಲು. ಈ ಸೇಮ್ ಸೇಮ್ ಇದ್ದ ಸ್ನೇಹಿತರು ಶೇಮ್ ಶೇಮ್ ಆಗಿಬಿಟ್ರು. ಎಲ್ಲರ ಮುಂದೆ ನಗುಪಾಟ್ಲಾಯಿತು. ಎಲ್ಲರೂ ಇದನ್ನೇ ಕಾಯ್ತಾಯಿದ್ರು. ಹತ್ತು ವರ್ಷದ ಸ್ನೇಹಕ್ಕೆ ಬೆಂಕಿ ಬಿದ್ದಾಯಿತು. ನೋಡಿ, ಆಡ್ಕೊಳ್ಳೋರ ಬಾಯಿಗೆ ಇಬ್ಬರು ತುತ್ತಾದರು. ಅದಕ್ಕೆ ಹೇಳೋದು ಸ್ನೇಹಿತರೆ, ಎಂತಹ ಸ್ನೇಹ, ಏನೇ ಜೀವಕ್ಕೆ ಜೀವ ಕೊಡ್ತೀನಿ ಅನ್ನೋ ಸ್ನೇಹ ಇರಲಿ, ಆದರೆ ಆ ಗುಟ್ಟು, ನಿಮ್ಮ ಗುಟ್ಟುಗಳು ಗುಟ್ಟಾಗೇ ಇರಲಿ. ಆ ಗುಟ್ಟು ರಟ್ಟಾದರೆ ನಿಮ್ಮ ಒಂದು ಮರ್ಯಾದೆ ಬೀದಿಗೆ ಬರೋದು ನಿಜ. ಯೋಚನೆ ಮಾಡಿ.